ಅಪಸ್ವರಗಳ ನಡುವೆ ನಾಳೆಯಿಂದ ಜೆಡಿಎಸ್ ಬಿಜೆಪಿ ಪಾದಯಾತ್ರೆ. ಸಿಎಂ ರಾಜೀನಾಮೆಗೆ ಬಿಗಿಪಟ್ಟು ಹಿಡಿದು ಮೈಸೂರು ಓಟ. 8 ದಿನದ ಯಾತ್ರೆ, ಮೊದಲ ದಿನ 16 ಕಿಲೋಮೀಟರ್ ಕಾಲ್ನಡಿಗೆ. ಬಿಜೆಪಿ ಪಾದಯಾತ್ರೆಗೆ ನಾವು ಹೆದರೋದಿಲ್ಲ, ಎಲ್ಲ ಹೋರಾಟಕ್ಕೂ ನಾವೇ ರೆಡಿ ಅಂದ ಸಿಎಂ ಡಿಸಿಎಂ. ಬಿಜೆಪಿ ಪಾದಯಾತ್ರೆಗೆ ಕಾಂಗ್ರೆಸ್ ಪ್ರಶ್ನೆ ಕೇಳಿ ಸಮಾವೇಶದ ಕೌಂಟರ್. ವಯನಾಡಿನಲ್ಲಿ ಗುಡ್ಡ ಕುಸಿತಕ್ಕೆ 308 ಮಂದಿ ಬಲಿ. ಚೂರಲ್ಮಲ ಪ್ರದೇಶದಲ್ಲಿ ಮುಂದುವರೆದ ರಕ್ಷಣಾ ಕಾರ್ಯ. ಎದೆ ಜಲ್ಲನಿಸುತ್ತೆ ಡ್ರೋನ್ ದೃಶ್ಯಗಳು. ಅಧಿಕಾರದ ನಿರ್ಲಕ್ಷ್ಯದಿಂದ ನೆರೆ ಸಂತ್ರಸ್ತರ ಪರದಾಟ. ಮೇವು ವಿತರಣೆ ಸಂದರ್ಭದಲ್ಲಿ ನೂಕು ನುಗ್ಗಲು. ಅಥಣಿ ತಾಲೂಕಿನ ಜಂಜರವಾಡದಲ್ಲಿ ಘಟನೆ. ಟಿಬಿ ಡ್ಯಾಂ ಹಿನ್ನೀರು ಪ್ರದೇಶದಲ್ಲಿ ಪ್ರವಾಹ ಭೀತಿ. ಮಕರಬ್ಬಿ ಬ್ಯಾಲಹುಣಸೆ ಗ್ರಾಮದ ಸಂಪರ್ಕ ಕಟ್. ಮುಳುಗಡೆ ಆತಂಕದಲ್ಲಿ ದಾವಣಗೆರೆ ಪುಣ್ಯಕ್ಷೇತ್ರ ಉಕ್ಕಡಗಾತ್ರಿ.